Bhimanna Bhovi, K G News India ವರದಿಗಾರ್. ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡ ತಾಲೂಕಿನ ಅಟ್ಟಣಗಿ ಗ್ರಾಮದ ಹನುಮವ್ವ ಹನುಮಂತಪ್ಪ ಎಂಬುವ ಮಹಿಳೆ ಇವರ ಮನೆ ಈ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಈಗಾಗಲೇ ಮಳೆ ಬಂದು ಬಸಿಗೊಂಡು ಜೋಳಕಾರಿ ತಂಪಾಗಿದೆ. ಗಾಳಿ ಬಂದ್ರೆ ಹಾರಿ ಹೋಗುವಂತ ಇದೆ. ಇಂಥ ಮಹಿಳೆ ಮನೆಗೆ ನೀವು ಅಧಿಕಾರಿಗಳು ಕೂಡಲೇ ಧಾವಿಸಿ ಈ ಮನೆ ಮಂಜೂರಿಯನ್ನ ಮಾಡಿಕೊಡಬೇಕೆಂದು ವಿನಂತಿ ಮಾಡಿಕೊಳ್ತಾ ಇದ್ದಾರೆ. ಕೂಡಲೇ ಈ ಮನೆ ಮಂಜೂರಿಯನ್ನ ನೀಡಬೇಕು, ಆ ಮಹಿಳೆಗೆ ಮನೆ ಕಟ್ಟಿಸಿ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ ಜನಗಳು. ಕೂಡಲೇ ಇದನ್ನ ಸ್ಥಳ ಪರಿಶೀಲನೆ ಮಾಡಿ ಕೊಡಬೇಕೆಂದು ಕೇಳಿಕೊಳ್ತಾ ಇದ್ದೇವೆ. K G News India, Bhimanna Bhovi, Mundgod.
Channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.